Action films ಅಷ್ಟು ನೋಡಕ್ಕೆ ಇಷ್ಟಪಡಲ್ಲ, ಬಟ್ ಇದನ್ನ ನೋಡ್ಬಿಟ್ಟು ತುಂಬಾನೇ ಖುಷಿ ಆಯ್ತು. ಆ, ನಮ್ಮಲ್ಲಿ ಇಂಥ ಒಳ್ಳೆ ಆಕ್ಟರ್ ಇದ್ದಾರೆ and he's the probably the most good looking hero in the country ಅಂತ ಹೇಳಕ್ ಇಷ್ಟಪಡ್ತೀನಿ. ಎಷ್ಟು ಸ್ಟೈಲು, ಎಷ್ಟು ಸ್ವಾಗು, ಎಷ್ಟು ಚೆನ್ನಾಗಿ ನಿಭಾಯಿಸಿದ್ದಾರೆ ಆ ರೋಲ್ನ. ನಾವೆಲ್ಲ ಒಬ್ಬ ಹೀರೋನಲ್ಲಿ ಏನ್ ಇಷ್ಟಪಡ್ತೀವಿ ಅಂದ್ರೆ ಭ್ರಷ್ಟಾಚಾರ, ಅನ್ಯಾಯ, ಒಂದ್ ಹೆಣ್ಮಗು ತೊಂದರೆ ಆದ್ರೆ ಅದನ್ನ ಹೇಗೆ ಅವನು ನಮ್ನೆಲ್ಲ ಕಾಪಾಡ್ತಾನೆ ಅನ್ನೋದನ್ನೇ ನಾವು ಒಬ್ಬ ಹೀರೋನಲ್ಲಿ ನೋಡಕ್ ಇಷ್ಟಪಡೋದು. ಅದನ್ನ ಎಷ್ಟು ಕನ್ವಿನ್ಸಿಂಗ್ ಆಗಿ ಮಾಡಿದ್ದೀರಾ sir, hats off to you, amazing. ಇಲ್ಲಿ ಎಲ್ಲ ಹೆಣ್ಮಕ್ಳು, ಚಿಕ್ಕವರು ಎಲ್ಲರೂ ಬಂದು ಇಷ್ಟಪಡ್ತಾ ಇದ್ದಾರೆ ಅಂದ್ರೆ ಸಿನಿಮಾ ಅಷ್ಟು ಅಚ್ಚುಕಟ್ಟಾಗಿ ಬಂದಿದೆ ಅಂತಾನೆ ಅರ್ಥ. So thank thanks to everyone, V Creations, and I have to say that cinematography is top class and art direction also beautiful. Of course, Mister Ajaneesh Loknath, ನಿಮ್ಮ ಮ್ಯೂಸಿಕ್ ಅಂತೂ ಕ್ಯಾಪ್ಟಿವೇಟಿಂಗ್. ಅದು ಒಂಥರ ಕಿವಿನಲ್ಲಿ ಹಂಗೆ ಇರುತ್ತೆ ನಾವು ಮನೆಗೆ ಹೋದ್ಮೇಲೂ. ಅಮೇಸಿಂಗ್ ಮೂವಿ ಆ್ಯಂಡ್ ಈ ವರ್ಷ ಇಷ್ಟು ಒಳ್ಳೆ ಸಿನಿಮಾ ಕೊಟ್ಟಂತ ಆ, ನಿಮ್ಮೆಲ್ಲರಿಗೂ and making me part of it, thank you very much and congratulations. May many more such movies come.
Thank you, thank you so much, ma'am. And